Hi, hello everyone, welcome to my new vlog. ಇವಾಗೇನು ಅದ್ವಿತಾ ಬರ್ತಡೇ ಬಂತು, ಅದಕ್ಕೋಸ್ಕರ ಸ್ವಲ್ಪ ಅವಳಿಗೆ ಬಟ್ಟೆ ಎಲ್ಲ ತೊಗೋಬೇಕಿತ್ತು. ಹಾಗಾಗಿ ಬಟ್ಟೆ ಶಾಪಿಂಗ್ ಮಾಡೋದಕ್ಕೆ ಬಂದಿದ್ದೆ. ಆಮೇಲೆ ಸ್ವಲ್ಪ ಡ್ರೆಸ್ಗಳು ಸೀರೆ ಎಲ್ಲ ನೋಡ್ತಾಯಿದ್ದೆ. ಎಲ್ಲ ತೊಗೊಂಡು ವಾಪಸ್ ಮನೆಗೆ ಬಂದೆ. ಆಮೇಲೆ ನಮ್ಮ ಮಮ್ಮಿ ಬಂದಿದ್ರು ಇವತ್ತು. ಅದಕ್ಕೆ ಬರಬೇಕಾದ್ರೆ ಚುರುಮುರಿ, ಆಮೇಲೆ ಜೋಳದ ರೊಟ್ಟಿ, ಆಮೇಲೆ ಶೇಂಗಾದ ಹೋಳ್ಗೆ, ಸಜ್ಜಿ ರೊಟ್ಟಿ ಎಲ್ಲ ತೊಗೊಂಬಂದಿದ್ರು. ಮೊನ್ನೆ ಬಂದಾಗ ತಂದಿರಲಿಲ್ಲ ಅಂತ ಅದಕ್ಕೆ ಈ ಸಲ ಮಾಡ್ಕೊಂಬಂದಿದ್ರು ನಮ್ಮಮ್ಮ. ಆಮೇಲೆ ಮತ್ತು ಸಾಯಂಕಾಲ ನನಗೆ ಫುಟ್ವೇರ್ ಬೇಕಾಗಿತ್ತು, ಅದಕ್ಕೋಸ್ಕರ ತೊಗೊಂಬರೋಕ್ಕೆ ಹೋಗಿದ್ದೆ. ನನ್ನ ಕಡೆ ಸ್ಯಾಂಡಲ್ ಇತ್ತು, ಅಂದರೆ ಸುಮ್ಮನೆ ಸ್ವಲ್ಪ ಹೊರಗಡೆ ಹೋಗಬೇಕಾದ್ರೆ ಹಾಕ್ಕೊಂಡು ಹೋಗೋಕ್ಕೆ ಬೇರೆ ಥರ ಬೇಕಿತ್ತು, ಅದಕ್ಕೋಸ್ಕರ ತೊಗೊಂಡು ಬಂದು ಅದ್ವಿತ ಕರ್ಕೊಂಬಂದು ಸ್ಕೂಲಿಂದ ಬರಬೇಕಾದ್ರೆ ಪಿಜ್ಜಾ ಎಲ್ಲ ತಿನ್ಕೊಂಡು ಬಂದ್ವಿ. ಮಧ್ಯಾಹ್ನ ಹೋಗಿ ಕರ್ಕೊಂಬಂದು ಅವಳಿಗೆ ಮನೆಗೆ ಬಂದೆ. ಆಮೇಲೆ ಸಾಯಂಕಾಲ ನಮ್ಮ ಮಮ್ಮಿ ಆಮೇಲೆ ಫ್ರೆಂಡ್ಸ್ಗಳೆಲ್ಲ ಬಂದಿದ್ದರು, ಅದಕ್ಕೋಸ್ಕರ ನಾನು ನನ್ನ ಫ್ರೆಂಡು ಆಮೇಲೆ ನಮ್ಮ ತಂಗಿ ಎಲ್ಲ ಸೇರಿಬಿಟ್ಟು ಅಡುಗೆ ಎಲ್ಲ ಮಾಡಿದ್ವಿ. ಆಮೇಲೆ ಅವ್ರು ಬರೋದು ಲೇಟಾಗಿತ್ತು, 8 ಗಂಟೆ ಮೇಲೆ, ಅದಕ್ಕೋಸ್ಕರ ಬೇಗನೆ ವಾಪಸ್ ಹೋಗ್ಬಿಟ್ರು. ಆಮೇಲೆ ನಮ್ಮ ಮಮ್ಮಿ ನೆಕ್ಸ್ಟ್ ಡೇ ನಿಂತಿದ್ರು, ಅದಕ್ಕೋಸ್ಕರ ಎಲ್ಲಾದರೂ ಹೊರಗಡೆ ಹೋಗೋಣ, ಏನಾದರೂ ತೊಗೊಂಡು ಬರೋಕ್ಕೆ, ಆಮೇಲೆ ಸುತ್ತಾಡ್ಕೊಂಡು ಬರೋಕ್ಕೆ ಅಂತ ಹೋಗಿದ್ವಿ. ಅದಕ್ಕೆ ಟಾಪ್ ಮಾರ್ಟ್ಗೆ ಹೋಗಿ ಆಮೇಲೆ ಸ್ವಲ್ಪ ಏನೇನೋ ಶಾಪಿಂಗ್ ಮಾಡಿಕೊಂಡು ಸ್ವಲ್ಪ ಸುತ್ತಾಡ್ಕೊಂಡೆಲ್ಲ ಬಂದ್ವಿ. ಆಮೇಲೆ ನಮ್ಮ ಹಸ್ಬೆಂಡು ಸ್ವಲ್ಪ ಶೋ ಪೀಸಸ್ ಇಡೋದಕ್ಕೆ ಐಟಮ್ಗಳು ತೊಗೊಂಬಂದಿದ್ರು, ಅದಕ್ಕೋಸ್ಕರ ಅದು ಅನ್ಪ್ಯಾಕಿಂಗ್ ಎಲ್ಲ ಮಾಡ್ತಾಯಿದ್ದೆ. ತುಂಬ ಚೆನ್ನಾಗಿ ಪ್ಯಾಕಿಂಗ್ ಎಲ್ಲ ಮಾಡಿಕೊಟ್ಟಿದ್ರು ಅವರು. ಆಮೇಲೆ ಪ್ಯಾಕಿಂಗ್ ಅನ್ಪ್ಯಾಕಿಂಗ್ ಎಲ್ಲ ಮಾಡ್ತಾಯಿದ್ದೆ. ಲೀಫ್ ಮಾಡಲ್ ಇದು ತುಂಬ ಸಖತ್ತಾಗಿದೆ ನೋಡೋದಕ್ಕೆ, ಅಟ್ರಾಕ್ಷನ್ ಆಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಇದೇನೋ ಹಿತ್ತಾಳೆದು ಅನಿಸುತ್ತೆ ಸಮಥಿಂಗ್. ಇದು 1400 ಅನ್ ಕೊಟ್ಟಿರೋದು. ತುಂಬ ಸಖತ್ತಾಗಿದೆ ನೋಡೋದಕ್ಕೆ, ಅಟ್ರಾಕ್ಷನ್ ಆಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಆಮೇಲೆ ತಂದಿದ್ರು. ಆಮೇಲೆ ಇದೊಂದು ಬುದ್ಧ ಐಡಲ್ ತಂದಿದ್ರು. ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಮನೇಲಿ. ಇದು ಬೇರೆ ಬೇರೆ ಸಪ್ರೇಟು, ಆದರೆ ನಾನು ಇಟ್ಬಿಟ್ಟು ನೋಡ್ತಾ ಇದ್ದೀನಿ ಯಾವ ಥರ ಕಾಣಿಸುತ್ತೆ ನೋಡೋದಕ್ಕೆ ಅಂತ. ಆದರೆ ಇದು ಬುದ್ಧಂದು ಮಾಡೆಲು, ಇದು ವುಡನ್ದು ತುಂಬ ಚೆನ್ನಾಗಿದೆ. ನಾನು ಜಾಸ್ತಿ ಮನೇಲಿ ವುಡನ್ ಶೋ ಪೀಸಸ್ ಆಗಲಿ ವುಡನ್ ಐಟಮ್ಸ್ಗಳಾಗಲಿ ತರ್ತೀನಿ, ಯಾಕಂದರೆ ಮಕ್ಳು ಇರ್ತಾರಲ್ಲ, ಅದಕ್ಕೋಸ್ಕರ ಬಿದ್ದು ಬೀಳಿಸ್ಬಿಡೋದಾಗಲಿ ಅಥವಾ ನಮ್ಮ ಕೈಯಿಂದ ಜಾರಿ ಬೀಳೋದಾಗಲಿ, ಅದಕ್ಕೋಸ್ಕರ ವುಡನ್ ತಂದರೆ ಏನೂ ಆಗಲ್ಲ, ಸೇಫ್ ಆಗಿರುತ್ತೆ ಅಂತ ತರ್ತೀನಿ. ಆಮೇಲೆ ಇದು ಅವಳು ಅದ್ವಿತಾ ಕಲರ್ಸ್ ಪೆನ್ಸಿಲೆಲ್ಲ ಕೊಡ್ತೀನಿ ನಾನು ಸ್ಕೂಲಲ್ಲಿ ಬರ್ತಡೇ ಇದೆ ಅಂತ ಕಲರ್ಸ್ ಪೆನ್ಸಿಲು ಆಮೇಲೆ ಚಾಕ್ಲೇಟ್ ಎಲ್ಲ ಕೇಳಿದ್ಲು. ಅದಕ್ಕೆ ಅವರಪ್ಪ ಅವ್ರಿಗೋಸ್ಕರ ಅಂತ ಕಲರ್ಸ್ ಪೆನ್ಸಿಲು ಆಮೇಲೆ ಬಿಸ್ಕೆಟು ಆಮೇಲೆ ಚಾಕ್ಲೇಟ್ ಎಲ್ಲ ತಂದು ಕೊಟ್ಟಿದ್ದರು. ಅವಳು ಕರ್ಕೊಂಡೋಗಿ ನಾನು ಬೆಳಗ್ಗೆನೇ ಬಿಟ್ಟು ಬಂದಿದ್ದೆ ಸ್ಕೂಲಿಗೆ. ಆಮೇಲೆ ನಾನು 10 ಓ ಕ್ಲಾಕ್ 11 ಓ ಕ್ಲಾಕ್ ಹೋಗೋಣ, ನಮ್ಮ ಮನೆಯವ್ರು ಬಂದಮೇಲೆ ಕೊಟ್ಬಿಟ್ಟು ಬರೋಣ ಅಂತ ಅದಕ್ಕೆ ಎಲ್ಲ ರೆಡಿ ಮಾಡ್ಕೋತಿದ್ದೆ. ಅವ್ರು ಬಂದಮೇಲೆ ಹೋಗಿ ಕೊಟ್ಬಿಟ್ಟು ಬಂದ್ರಾಯ್ತು ಅಂತ ಎಲ್ಲ ಎತ್ತಿಡ್ತಾಯಿದ್ದೆ. ಅವ್ರ ಮ್ಯಾಮ್ ಕೇಳಿಬಿಟ್ಟು ಎಷ್ಟು ಬೇಕಾಗುತ್ತೆ ಅಂತ ಎಲ್ಲ ಕೇಳಿಕೊಂಡು ಎಲ್ಲ ಲೆಕ್ಕ ಮಾಡಿಕೊಂಡು ಎಲ್ಲ ಜೋಡಿಸ್ಕೊಂಡೆಲ್ಲ ಎತ್ತಿಟ್ಟು ನಾನು ಆರ್ಯನ ಆಮೇಲೆ ನಮ್ಮ ಹಸ್ಬೆಂಡು ಸೇರಿ ಹೋಗಿ ಕೊಟ್ಟು ಬಂದ್ವಿ. ಅವಳು ಖುಷಿಯಾಗಿದ್ದಾಳೆ ಇವತ್ತು ಫುಲ್ ಎಲ್ಲ ಅದ್ವಿತಾ. ಅದಕ್ಕೋಸ್ಕರ ಅವಳು ಎಲ್ಲ ಕೊಟ್ಬಿಟ್ಟು ಬಂದಾದಮೇಲೆ ನಮ್ಮ ಮನೆ ಎದುರುಗಡೆ ಶಿವನ ದೇವಸ್ಥಾನ ಇದೆ, ಅದಕ್ಕೋಸ್ಕರ ಇವತ್ತು ಬರ್ಡೇ ಬೇರೆ ಇದೆ, ಆಮೇಲೆ ಸೋಮವಾರ ಬೇರೆ, ಅದಕ್ಕೋಸ್ಕರ ಅವಳು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಅಂತ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋದ್ವಿ.
ಮಧ್ಯಾಹ್ನ ಆಗಿರೋದ್ರಿಂದ ಯಾರೂ ಇರಲಿಲ್ಲ ಅಷ್ಟೊಂದು. ಆಮೇಲೆ ಪೂಜೆ ಕೂಡ ಏನೋ ಮಾಡ್ತಾಯಿದ್ರು ಏನೋ, ಅದಕ್ಕೋಸ್ಕರ ಬೇಗ ಎಲ್ಲ ದರ್ಶನ ಮಾಡ್ಕೊಂಡು ಬರೋಣ, ಆಮೇಲೆ ಸಾಯಂಕಾಲ ಆಗಲ್ಲ, ಬರ್ತಡೇ ಡೆಕೋರೇಷನ್ ಆಗಲಿ ಏನೇನೋ ಕೆಲಸಗಳಿರುತ್ತೆ, ಅದಕ್ಕೋಸ್ಕರ ಬರೋದಾಗಲ್ಲ ಅಂತ ಅವಳು ಕರ್ಕೊಂಡು ಬಂದ್ವಿ. ಎಲ್ಲ ದರ್ಶನ ಮುಗಿಸ್ಕೊಂಡು ಅವಳ ಕೈಯೆಲ್ಲ ದಕ್ಷಿಣೆ ಎಲ್ಲ ಕೊಡಿಸ್ಕೊಂಡು ಆಮೇಲೆ ವಾಪಸ್ ಮನೆಗೆ ಬಂದು ಅವಳು ಸ್ವಲ್ಪ ರೆಸ್ಟ್ ಮಾಡಿಸೋಕ್ಕೆ ಟ್ರೈ ಮಾಡಿದೆ. ಅವಳು ರೆಸ್ಟೇ ಮಾಡಲಿಲ್ಲ, ಡೆಕೋರೇಷನ್ ನೋಡ್ತಾ ಹಾಗೆ ಕೂತ್ಬಿಟ್ಲು. ಆಮೇಲೆ ಮಲಗಲೇ ಇಲ್ಲ ಅವಳು. ಡೆಕೋರೇಷನ್ ಅಂತೂ ತುಂಬ ಚೆನ್ನಾಗಿ ಮಾಡಿದರು, ಈ ಥರ ಮಾಡಿದರು ಡೆಕೋರೇಷನ್. ನಮ್ಮ ಚಿನ್ನಿ ಡೆಕೋರೇಷನ್ ಮಾಡ್ತಾಯಿದ್ರು, ಅದು ನೋಡ್ತಾ ಹಾಗೆ ಕೂತ್ಬಿಟ್ಲು, ಮಲಗಲೇ ಇಲ್ಲ ಅವಳು. ಮಧ್ಯಾಹ್ನ ಮಲಗು ಅಂದರೆ ಎಷ್ಟು ಹೇಳಿದ್ರು ಕೇಳಿಲ್ಲ. ಯಾಕಂದರೆ ಅವಳಿಗೆ ಡೆಕೋರೇಷನ್ ನೋಡೋದು, ಆಮೇಲೆ ಡೆಕೋರೇಷನ್ ಈ ಥರ ಮಾಡೋದು ಅದೆಲ್ಲ ನೋಡ್ತಾ ಕೂತಂದ್ರೆ ಇಷ್ಟ ಅವಳಿಗೆ. ಈ ಥರ ಡೆಕೋರೇಷನ್ ಮಾಡೋದು, ಬರ್ತಡೇ ಅಂದರೆ ತುಂಬ ಇಷ್ಟ ಅವಳಿಗೆ. ಮಲಗು, ಸ್ವಲ್ಪ ಫ್ರೆಶ್ ಆಗಿರುತ್ತೆ. ಆಮೇಲೆ ರಾತ್ರಿ ಎಲ್ಲ ಅಂದರೆ ಕೇಳೇ ಇಲ್ಲ ಅವಳು, ಹಾಗೆ ಅದೇ ನೋಡ್ತಾ ಕೂತಿದ್ಲು. ಆಮೇಲೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಕೇಕ್ ಕಟ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಕೇಕ್ ಕಟ್ ಎಲ್ಲ ಮಾಡಿದ್ವಿ. ತುಂಬ ಚೆನ್ನಾಗಾಯಿತು ಬರ್ತಡೇ. ಆಮೇಲೆ ರಿಲೇಷನ್ಸ್ಗೆಲ್ಲ ಬಂದವರಿಗೆಲ್ಲ ಬಿರಿಯಾನಿ, ಕಬಾಬು, ಆಮೇಲೆ ಕೋಸಂಬರಿ ಈ ಥರ ಹೇಳಿದ್ವಿ. ಟೇಸ್ಟಿಯಾಗಿ ಮಾಡಿಕೊಟ್ಟಿದ್ರು. ಮನೆಯಲ್ಲೇ ಮಾಡೋಕ್ಕಾಗಲ್ಲ, ಆಮೇಲೆ ಮಕ್ಕಳಿಗೆಲ್ಲ ತೊಗೊಂಡು ಅಂತ ನಮ್ಮ ಮನೆಯವರು ಕ್ಯಾಂಟೀನ್ಗೆ ಹೊರಗಡೆ ಕೊಟ್ಟಿದ್ದರು, ಅವರೇ ಮಾಡಿಕೊಟ್ಟಿದ್ರು. ಆ ಟೇಸ್ಟ್ ಕೂಡ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಆಮೇಲೆ ಚಿಕ್ಕ ಮಕ್ಕಳಿಗೆಲ್ಲ ವೇಪರ್ಸು, ಆಮೇಲೆ ಕೇಕು, ಚಾಕ್ಲೇಟು, ಆಮೇಲೆ ಇದೆಲ್ಲ ತಂದ್ವಿ ಕೊಡೋದಕ್ಕೆ ಅಂತ. ಅದನ್ನು ಕೂಡ ಆಯಿತು. ಆಮೇಲೆ ಫೋಟೋ ತೆಗ್ಸೋದೇ ಆಗಿಲ್ಲ. ಚಿನ್ನಿನ ನಿಂದ್ರಿಸ್ಬಿಟ್ಟು ತೆಗ್ಸೋದ ಫೋಟೋ, ಅವಳಿಗೆ ಚೆನ್ನಾಗಿರೋ ಫೋಟೋ ತೆಗ್ಸೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ಅದು ಆಗಲೇ ಇಲ್ಲ. ಏನೋ ಗಡಿಬಿಡಿಯಲ್ಲಿ ಏನೋ ಆಗೇ ಇಲ್ಲ. ನಾನು ಎಷ್ಟು ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಅವಳಿಗೆ ನಿಲ್ಲಿಸ್ಬಿಟ್ಟು ಫೋಟೋ ಎಲ್ಲ ತೆಗಿಯೋಣ, ಚೆನ್ನಾಗಿ ಮಾಡೋಣ ಅಂತ, ಏನೂ ಆಗಲಿಲ್ಲ. ಆದರೂ ಅವಳ ಫ್ರೆಂಡ್ಸ್ ಎಲ್ಲ ಬಂದಿರೋದು ನೋಡಿ ಫೋಟೋನೇ ತಕ್ಕೊಂಡಿಲ್ಲ, ಒಂದು ಫೋಟೋನೂ ತಕ್ಕೊಂಡಿಲ್ಲ. ನನಗೊಂಥರ ಬೇಜಾರಾಗ್ಬಿಡ್ತು. ಅದೊಂದೇ ಇಷ್ಟೆಲ್ಲ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ವಿ, ಒಂದು ಫೋಟೋ ಕೂಡ ತೆಗ್ಸಿಲ್ಲ ಅವಳದು, ತೆಗಿಸ್ಬೇಕಿತ್ತು ಅಂತ. ಆಮೇಲೆ ಒಂಥರ ಏನೋ ಮನಸ್ಸಿಗೆ ತೆಗಿಸ್ಲೇ ಇಲ್ಲ ಅಂತ ಫೀಲ್ ಆಯಿತು. ಆಮೇಲೆ ನಾವು ಫ್ಯಾಮ್ಲಿ ಜೊತೆ ತೆಗ್ಸ್ಕೊಂಡಿದ್ದೀವಿ, ಆದರೆ ಅವಳಿಗೆ ಒಬ್ಬಳಿಗೆ ತೆಗ್ಸಿರಲಿಲ್ಲ. ಇವ್ರು ನಮ್ಮದು ನಮ್ಮ ಮನೆಯವ್ರ ತಂಗಿ, ಅಂದರೆ ನಮ್ಮ ನಾದಿನಿ, ಅವ್ರು ಕೂಡ ಫಸ್ಟ್ ಟೈಮ್ ಬಂದಿರೋದು ಮನೆಗೆ. ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಸರ್ಕಲ್ ಸೇರಿಬಿಟ್ಟು ಒಂದು ಇದೇ ಗ್ಯಾಪಲ್ಲಿ ಒಂದು ರೀಲ್ಸ್ ಕೂಡ ಮಾಡ್ಕೊಂಡ್ವಿ. ಆಮೇಲೆ ಅದ್ವಿತನ ಬರ್ತಡೇ ವ್ಲಾಗ್ ಇಷ್ಟ ಆಗಿರುತ್ತೆ ನಿಮಗೆಲ್ಲ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.